ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಜನನಿಬಿಡ ಚಿಕ್ಕಬಳ್ಳಾಪುರದ ಬಿಬಿ ರಸ್ತೆಯ SBI bank ಕಟ್ಟಡದಲ್ಲಿ ಶ್ರೀಕಾಂತ್ ಕೊಲೆ. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ನಗರದ ಶ್ರೀಕಾಂತ್ ಎಂಬ 30 ವರ್ಷದ ವ್ಯಕ್ತಿಯನ್ನು ಅಪರಿಚಿತ ವ್ಯಕ್ತಿಗಳು ಕಲ್ಲು ಎತ್ತಾಕಿ ಕೊಲೆ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ನಗರದ ಮುಖ್ಯ ರಸ್ತೆಯಲ್ಲಿರುವ ಬಿಬಿ ರಸ್ತೆಯ SBI bank ಕಟ್ಟಡದಲ್ಲಿರುವ ಸುಮೋ ಆಗ್ರೋ ಸ್ವೀಟ್ಸ್ ಅಂಗಡಿ ಬಳಿ ಮಂಗಳವಾರ ರಾತ್ರಿ ನಡೆದಿದೆ. ಕೊಲೆಯಾದ ವ್ಯಕ್ತಿ ವೆಲ್ಡಿಂಗ್ ಕೆಲಸ ಮಾಡುತ್ತಿದ್ದ ಶ್ರೀಕಾಂತ್ ಮಂಗಳವಾರ ರಾತ್ರಿ 7:30ರ ವೇಳೆಗೆ ಮನೆಯಿಂದ ಊಟ ಮಾಡಿ ಬಂದವನು ಮತ್ತೆ ಮನೆಗೆ ವಾಪಸ್ ಹೋಗಿಲ್ಲ ಎನ್ನಲಾಗಿದೆ. ಮೃತಪಟ್ಟ ಜಾಗದ ಹಿಂದಿನ ರಸ್ತೆಯಲ್ಲಿ ಯಾರದೋ ಜೊತೆ ಜಗಳವಾಡಿ ಅಲ್ಲಿಂದ ಈ ಜಾಗಕ್ಕೆ ಅವನನ್ನು ಬಲವಂತಾಗಿ ಎಳೆದು ತಂದು ಕೊಲೆ ಮಾಡಿರುವ ಬಗ್ಗೆ ಬಲವಾದ ಅನುಮಾನಗಳು ಮೂಡಿವೆ. ಇನ್ನು ಸ್ಥಳಕ್ಕೆ ನಗರ ಠಾಣೆಯ PSI Amar ಮತ್ತು ಪೊಲೀಸರ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದೆ. ಕೊಲೆ ಮಾಡಿದ ವ್ಯಕ್ತಿ ಯಾರು, ಯಾಕೆ ಎಂಬುದು ಅಷ್ಟೇ ತಿಳಿಯಬೇಕಾಗಿದೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಚಿಕ್ಕಬಳ್ಳಾಪುರ SP Kushal Chouksey ಹಾಗೂ DYSP Shivakumar ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆರೋಪಿಗಳ ಪತ್ತೆಗೆ ತಂಡ ರಚಿಸಿದ್ದಾರೆ.
ಏನೋ ಅವ್ರ ಗಂಡ ಹೆಂಡತಿ ಅಷ್ಟೇ, ಏನೋ ಮಾತುಗಳಾಡ್ಕೊಂತ ಇದ್ರು. ಏನಾಯ್ತೋ ಏನೋ ನನಗ್ ಗೊತ್ತಿಲ್ಲ ಅಣ್ಣ.
ಏನ್ ಕೆಲಸ ಮಾಡ್ತಿದ್ರು?
ವೆಲ್ಡಿಂಗ್ ಕೆಲಸ ಮಾಡ್ತಾಳೆ.
ಅಕ್ಕ, ಯಾವಾಗ ಬಂದಿದ್ರು ಮನೆಗೆ?
ರಾತ್ರಿ 7:45ಗೆಲ್ಲ ಬಂದ್ರು ಮನೆಗೆ. 9:45ರಲ್ಲಿ ಆಚೆಗೆ ಬಂದ್ರು ಅಷ್ಟೇ. ಬರ್ತಾನೆ ಬಿಡು, ಯಾವಾಗ್ಲೂ ಹಿಂದೆ ಹೋಗೋ ಒಂದೊಂದ್ ಸರ್ತಿ ಬರ್ತಾ ಇರ್ಲಿಲ್ಲ ನೈಟ್ ಮನೆಗೆ. ಬರ್ತಾನೆ ಬಿಡು, ಯಾಕೆ ಸುಮ್ನೆ ನಾನು ಎಲ್ಲಂದ್ರೆ ಅಲ್ಲಿ ಓಡಾಡ್ರೆ ಜನ ಬೈಕೊಂತಾರೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇರ್ಲಿಲ್ಲ. ಇವತ್ತು ಹುಡ್ಕ್ಲಾಡ್ದೆ ನಾನು. 4 ಗಂಟೆ ರಾತ್ರಿಗೆ ಎದ್ದು ಹುಡ್ಕ್ಲಾಡ್ದೆ, ಎಲ್ಲೂ ಕಾಣಿಸ್ಕೊಂಡಿಲ್ಲ. ಬಂದು ಮನೇಲಿ ಕೂತ್ಕೊಂಡು ಹುಷಾರ್ ಬೇರೆ ಇಲ್ಲ. ಅವನ್ ಮಗನ್ಗೆ ಇವಾಗ ರೆಡಿ ಮಾಡ್ತಾ ಇದ್ದೀನಿ ಸ್ಕೂಲ್ ಕಳ್ಸೋದಕ್ಕೆ. ಕಳ್ಸ್ಬೇಕು ಅನ್ನೋಷ್ಟೊತ್ತಿಗೆ ಯಾರು ಫೋನ್ ಮಾಡಿದ್ರು, ಅದಕ್ಕೆ ಓಡ್ ಬಂದೆ.
ಸೊಸೆ ಮನೆಯಲ್ಲೇ ಇದ್ದಾರಾ?
ಸೊಸೆ ಮನೆಗೆ ಐಫೋನ್ ಕಂಪ್ನಿಗೆ ಹೋಗ್ತಾ ಇದ್ದಾಳೆ. ಆಯಮ್ಮನ್ ಒಂದ್ 4 ವರ್ಷ ಆಯ್ತು ಅವ್ನ್ ಬಿಟ್ಬಿಟ್ಟು. ಒಂದ್ 3 ದಿನ ಅವನ ಹತ್ರ ಇದ್ರೆ 6 ದಿನ ಅವ್ರ ಮನೆಗೆ ಇರ್ತಾರೆ. ಅವಳು ಸರಿ ಇಲ್ಲ, ಅವನು ಸರಿ ಇಲ್ಲ, ನನಗೆ ಯಾರು ಸರಿ ಇಲ್ಲ. ನನ್ನ ಜೀವನನೇ ಹೋಯ್ತು ಹಾಳಾಗಿ. ನನ್ನ ಹಣೆ ಬರನೇ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಮೂವರು ಗಂಡು ಮಕ್ಳು.
ಏನಕ್ಕ ನಿಮ್ಮ ಹೆಸರು?
ನನ್ನ ಹೆಸರು ಮೀನಾಕ್ಷಿ ಅಂತ.
ಮೀನಾಕ್ಷಿ.